Hi Bhargavi ಅವರೇ, vijayavani ವೀಕ್ಷಕರ ಕಡೆಯಿಂದ ನಿಮ್ಗೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಓಕೆ, ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಿ?
ನಾವು ಕೂಡ ಚೆನ್ನಾಗಿದ್ದೀವಿ. ಭಾರ್ಗವಿಯಾಗಿ ಎಲ್ಲರಿಗೂ ಪರಿಚಯ, ನಿಮ್ಮ ರಿಯಲ್ ಲೈಫ್ ಬಗ್ಗೆ ಒಂಚೂರು ಹೇಳೋದ್ರಾದ್ರೆ ನಿಮ್ಮ ಹೆಸರು, ನಿಮ್ಮ ಊರು, ಸೊ ನೀವು ಎಲ್ಲಿ ಅವರು ಮೂಲತಃ?
ಓಕೆ, ನನ್ನ ಪಾತ್ರದ ಹೆಸರು ಭಾರ್ಗವಿ. ನನ್ನ ರಿಯಲ್ ಹೆಸರು ಬಂದು Radhabhagavati ಅಂತ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ, ಬಟ್ ನನ್ನ ತಂದೆಯವರು ಬಂದು ಬಿಜಾಪುರ.
ಓಕೆ,
ಸೊ ಅಲ್ಲಿ ಹೋಗಿ ಬರೋದೆಲ್ಲ ಸ್ವಲ್ಪ ಕಡಿಮೆನೆ, ಸೊ ಇಲ್ಲಿ ಅವಳೆ ಅನ್ಕೊಳ್ಳಿ.
ಬೆಂಗಳೂರು ಹುಡುಗಿ.
ಹೌದು,
ಓಕೆ, ಸೊ ಹೇಗ್ ಸಿಕ್ಕಿದ್ದು Bhargavi LLB ಧಾರಾವಾಹಿ?
ಆಡಿಷನ್ ಮುಖಾಂತರನೇ. ಸೊ ನಾನು ಮೊದಲು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ ಆ್ಯಂಡ್ ಅದು ಮಾಡಬೇಕಾದ್ರೆ ನಾನು ಇಲ್ಲಿ ಆಡಿಷನ್ಸ್ ಕೊಟ್ಟಿದ್ದು. ಸೊ ಪಾತ್ರಕ್ಕೆ ಚೆನ್ನಾಗಿ ಹೊಂದ್ಕೊಳ್ತಾಳೆ ಅಂತ ಹೇಳಿ, ಅಂದರೆ ಮುಖ ಹೋಲಿಕೆ ಇದೆ, ಅಂದರೆ ಅವರ ಡೈರೆಕ್ಟರ್ ಅಂತ ಬಂದಾಗ ಅವ್ರದ್ದೊಂದು ಇಮ್ಯಾಜಿನೇಷನ್ ಇರುತ್ತಲ್ಲ, ಸೊ ಅದಕ್ಕೆ ಚೆನ್ನಾಗಿ ಹೋಲಿಕೆ ಇದೆ ಅಂತ ಹೇಳಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದು.
ಓಕೆ, ಸೊ ಮನೆಯಲ್ಲಿ ಏನ್ ಹೇಳ್ತಾರೆ ಇವತ್ತಿಗೆ ಇಷ್ಟು ಚಿರಪರಿಚಿತ ಆಗಿ ತುಂಬಾ ಜನ ಪ್ರೀತಿ ಕೊಡ್ತಾರೆ, ಏನ್ ಹೇಳ್ತಾರೆ?
ತುಂಬ ಖುಷಿಯಾಗಿದ್ದಾರೆ. ನಾನು ಮೊದಲನೇ ಬಾರಿಗೆ ಲೀಡ್ ಆಗಿ ಮಾಡ್ತಾ ಇರೋದು, ಒಂದು ಅಂದರೆ ಸೀರಿಯಲಲ್ಲಿ ನಾನು ಲೀಡ್ ಆಗಿ ಮಾಡ್ತಿರೋದು ಮೊದಲನೇ ಬಾರಿ, ಅದು ಭಾರ್ಗವಿ. ಸೊ ಮನೇಲಿ ಎಲ್ರಿಗೂ ತುಂಬಾನೇ ಖುಷಿ ಇದೆ. ಆ್ಯಂಡ್ ಊರಲ್ಲೆಲ್ಲ ನಂದು ಬ್ಯಾನರ್ ಎಲ್ಲ ಹಾಕ್ಸ್ಬಿಟ್ಟಿದ್ರು ಸ್ಟಾರ್ಟಿಂಗಲ್ಲಿ. ಸ್ಟಾರ್ಟಿಂಗ್ ಒಂದು ಫಸ್ಟ್ ಆ್ಯಂಡ್ ಅಂದರೆ ಫಸ್ಟ್ 2 ಮಂತ್ಸ್ ಎಲ್ಲ ಬ್ಯಾನರ್ಗಳೆಲ್ಲ ಹಾಕಿ ತುಂಬ ಸೆಲೆಬ್ರೇಟ್ ಮಾಡಿದ್ರು ಊರುಗಳಲ್ಲಿ ಆ್ಯಂಡ್ ನಮ್ಮ ಮನೆ ಹತ್ರ. ತುಂಬ ಖುಷಿ ಆಗಿದ್ದಾರೆ.
ಯಾಕೆ ಈ ಬಣ್ಣದ ಲೋಕನ ಸೀರಿಯಲ್ ಬೇಕು ಅಂತ ನೀವು ಚೂಸ್ ಮಾಡಿದ್ದು ಅಂತ?
ಆ್ಯಕ್ಚುಲಿ ನಾನು <clears throat> singer ಆಗಬೇಕು ಅಂತ ಹೇಳಿ ಬಂದಿದ್ದು, ಬಟ್ ಕಲಾದೇವತೆ ನನ್ನ ಇಲ್ಲಿಗೆ ಎಳ್ಕೊಂಡು ಬಂದರು ಅಷ್ಟೇ.
ಹಾಗಾದ್ರೆ ನಿಮ್